ಅರಕೇರಿ ಸ್ಥಾನ
ಹಲೋ
ಭಕ್ತಿಯಲ್ಲಿ ಬಾಳ ಪ್ರವೀಣ. ಲಕ್ಷಣ ಸಿದ್ಧಲಿಂಗಗ ಗುರವೇನ ಮಾಡಿಕೊಂಡು ಜಗ ಮಾಡಲ ಕಲ್ಯಾಣ.
ಏನು?
ಲಕ್ಷಣ ಸಿದ್ಧಲಿಂಗಗ ಗುರವೇನ ಮಾಡಿಕೊಂಡು ಜಗ ಮಾಡಲ ಕಲ್ಯಾಣ. ಗುರುವಿನ
ಗುಟ್ಟ ತಿಳಿದವನೇ ಶ್ರೇಷ್ಠ, ಅವನಿಗಂದರ ಜಾಣ.
ಮನಸ್ಸಿಗೆ
ಹಾಕೊಂಡ್ರ ಮುಗದಾನ.
ದೇವರ ಭಕ್ತಿ ಮಾಡಿ
ದೇವರನ ಕೊಂಡು ಅರಿಗೆರೆ ಚೇತನ.
ದೇವರ ಭಕ್ತಿ ಮಾಡಿ
ದೇವರನ ಕೊಂಡು ಅರಿಕೆರೆ ಚೇತನ.
ಮುತ್ತ ಮಗ ಸಿದ್ಧ ಮುಮ್ಮೆಟ ಗುಡ್ಡದ ಮ್ಯಾಲ ಮಾಡಿದ ಸ್ಥಾಪನ. ಸಿದ್ಧ ಮಹಾರಾಜರು ಹೋಗತೀರೋ ಪ್ರತಿದಿನ. ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತ ಗುರುವೇನ ಸ್ಮರಣ.
ಏನು?
ಪ್ರಪಂಚ ಕನಸ ಹಾಕಲಿಲ್ಲ ಮನಸ ಯಾವತ್ತ ಗುರುವೇನ ಸ್ಮರಣ.
ಹೊರದಮ್ಮು ಬಹಳ ಚಲೋ ವಿಷಯ ಅದ.
ಹೌದಾ? ಏನ್ ನಡೆದ್ರಿ ವಿಷಯ?
ಜನ ಅಗಳಿ ಕಂಟ್ರೋಲ್ದಾಗಿದ್ದಾಗ ಈ ಸಂದನ್ಯಾಗ ಕಂಟ್ರೋಲ್ ಬರ್ಲಿಲ್ಲ.
ಹೌದು.
ಅಣ್ಣ ನಗ್ತಾನ ಹೇಳುದಕ್ಕ. ಯಾಕಂದ್ರ
ಹುಟ್ಟಿದ ಊರಿಗೆ ಹೋದ್ರ ನೋಡ್.
ಹೇ ಜನಪದ ಹಾಡು ಮ್ಯಾಳ ಇಲ್ಲಪ್ಪ.
ಅಲ್ಲೋ ಮತ್ತೆ ಮುದುಕಾಗಿದೆ, ಹುಟ್ಟಿದ ಊರಿಗೆ ಬೇಕಾ ನಿನಗ?
ಏಯ್ ಇಲ್ಲಿ ಬಿಡು, ಅವ ಪಾಪ ಕೇಳಕತ್ತಾನ, ಅವಂದೇನ ಅಭ್ಯಂತರ ಇಲ್ಲ.
ಇದೇ ವಯಸ್ಸಿನಾಗ ನಮ್ಮ ಏನ್ ಮಾಡಿದ್ರ ಹರ್ಯದಾಗ ಮುಟ್ಟ ಮಾಡಿರ್ಬೇಕಪ್ಪ ನೀ.
ಏಯ್ ಅವೇನ್ ಮಾಡ್ತಾನ ಹರಿಯದಾಗ?
ಹಾರ್ಯಾಡದ ನೀ ಏನ್ರಿ ತಿಳ್ಕೊಂಡು ಹೋಗಿ ಕುರ್ಸಲೆ.
ಏಯ್ ಜರ ಸುಮ್ಮಿರು ನೀವು.
ಕಣದಾಗ ತೆನಿ ಇದ್ರೆ ರಾಶಿ.
ಅದ.
ಯಾನ್ ಇರ್ಬೇಕ್ರಿ?
ತೆನ್ನಿ.
ಆ ಕಣದಾಗ ತೆನಿ ಇದ್ರೆ ರಾಶಿ, ಹಾಡವ್ರ ಮುಂದೆ ಜನ ಇದ್ರೆ ಇದು ರಾಶಿ.
ಹೌದ್ ಹೌದ್.
ಹಾ, ಬೇಸಿ ಹೇಸಿ ಪಾಸಿ ಅವು ಇರ್ತವೆ.
ಹೌದ್ ಹೌದ್ ಹೌದ್.
ಇಲ್ಲಿ ಹುಡುಗ ಪದ್ಯ ಹಾಡ್ದ.
ಏನು ಹಾಡಿದ್ರಿ ಹುಡುಗ?
ಸಿದ್ದಪ್ಪ ಮಹಾರಾಜ ಪ್ರಪಂಚ ಕನಸ ಹಾಕಲಿಲ್ಲ ಮನಸ.
ಹೌದ.
ಯಾವತ್ತ ಗುರುವಿನ ಸ್ಮರಣ.
ಹೌದು ಹೌದ್ರಿಪ್ಪ.
ಅವಾಗ ಮಾಡ್ದ ಯಾರು?
ಯಾರು ಮಾಡ್ಯಾರಿ?
ಅಮೋಘ ಸಿದ್ಧನ ವಂಶಸ್ಥರಾಗಿರ್ತಕ್ಕಂಥ ಅರಕೇರಿ ಸಿದ್ದಪ್ಪ ಮಹಾರಾಜ ಪ್ರಪಂಚ ಮಾಡ್ದ. ಒಂದು ಮಗನು ಹಡದಿದ್ದ.
ಹೌದ.
ಇವ ಹೋಗಿ ಗುಡದಾಗ ಅಮೋಘ ಸಿದ್ಧನ ಸೇವಾ ಮಾಡ್ತಿದ್ದ. ಆದ್ರೆ ಆ ತಾಯಿ ನೀಲಮ್ಮ, ಅವನ ಹೆಂಡತಿ ನೀಲಮ್ಮ, ಆ ಗಂಡಿಲ್ಲಾರ ಮನ್ಯಾಗ ನಾಯಾಕಿರ್ಲಿ ಅಂತೇಳಿ ಹೋಗಿ ಆಕಿ ಬಾವಿ ಹಾರದಳು. ಬಾವಿ ಹಾರದಾಗ ಆಗ ಊರನವರು ಮೂಕ ಅರ್ಜಿ ಕೊಟ್ರು. ಏನಂತ?
ಏನಂತ ಕೊಟ್ಟಾರಿಪ್ಪ ಅರ್ಜಿ?
ಬಿಜಾಪುರ ಸ್ಟೇಷನ್ ಕೊಟ್ರು, ಅರಕೇರಿ ಸಿದ್ದಪ್ಪ ಅವನ ಹೆಂಡತಿನ ಹೊಡೆದು ಕೊಲ್ಯಾನಂತೇಳಿ.
ಹೌದು.
ಅವಾಗ ಅರ್ಜಿ ಕೊಟ್ಟಾಗ, ಸ್ಟೇಷನ್ಗೆ ಅರ್ಜಿ ಕೊಟ್ಟಾಗ FIR ಆಯ್ತು. ಒಯ್ದು ದರ್ಗಾ ಜೈಲ್ನ್ಯಾಗ ಹಾಕಿದ್ರು. ಅರಕೇರಿ ಸಿದ್ದಪ್ಪ ಮಹಾರಾಜ ದರ್ಗಾ ಜೈಲ್ನ್ಯಾಗ ಕೂತು ನಾಮ ನುಡಿಯಕತ್ತಂತ. ಹೇ ಅಮೋಘ ಸಿದ್ಧ, ಯಪ್ಪ, ಅಲ್ಲಿ ಗುಡದಾಗ ಕೂತ ಹಗಲು ರಾತ್ರಿ ನೀನು ಧ್ಯಾನ ಮಾಡ್ತಿದ್ಯಾ, ಮತ್ತ ಇವತ್ತಂದ ನನ್ನ ಜೈಲ್ನ್ಯಾಗ ಇಟ್ಟಿ ಅಂದ್ರ ನಾರೇ ಯಾಕೆ ಇಲ್ಲರೇ ಯಾಕೆ ನಿನ್ನ ಧ್ಯಾನ ಬೀಳ್ಲಿ ಅಂತೇಳಿ ಅರಕೇರಿ ಸಿದ್ದಪ್ಪ ಮಹಾರಾಜ ಬಿಜಾಪುರ ದರ್ಗಾ ಜೈಲ್ನ್ಯಾಗ ಕೂತು, ಹೇ ಮುದಕ, ಎಲ್ಲದೀಪ, ನಾ ಎಲ್ಲಿ ಕೂತ ನಿನ್ನ ನಾಮ ನುಡಿಲಿಕತ್ತೀನಿ, ನನ್ನ ಮ್ಯಾಲ ಸ್ವಲ್ಪ ಕರುಣೆ ತೋ ಅಂದಾಗ ಅವಾಗ ಯಾರು ಅಮೋಘ ಸಿದ್ಧ ಆ ಬಿಜಾಪುರ ಹೈಕೋರ್ಟಿಗೆ ಆ ತಾನೇ ಜಡ್ಜ್ ಆಗಿ ಹೋಗಿ ಅವನ ಸಿದ್ದಪ್ಪ ಮಹಾರಾಜರ ಪಾಶಿ ಬಿಡುಗಡೆ ಮಾಡ್ಕೊಂಡು ಬಂದನಂತ.
ಯಾರಿಪ್ಪ? ಹೌದ.
ಇಲ್ಲೊಂದು ಮಾತು ಹೇಳೋದದ.
ಏನ್ ಹೇಳದ್ರಿಪ್ಪ?
ಆ ಸಿದ್ದಪ್ಪ ಮಹಾರಾಜರು ನಾವು ನೀವು ನೋಡಿಲ್ಲ.
ಹೌದಾ?
ಅದೇ ಸಿದ್ದಪ್ಪ ಮಹಾರಾಜರು ಇಲ್ಲೊಬ್ರು ಅದಾರ.
ಯಾರದಾರಿಪ್ಪ ಇಲ್ಲಿ?
ಅಲ್ಲಿ ಅಮೋಘ ಸಿದ್ಧನ ವಂಶಾವಳಿ ಒಳಗ, ಇಲ್ಲಿ ಅಮೋಘ ಸಿದ್ಧನ ಆ ಹೆಣ್ಣು ಮಗಳು ಜನ್ನವನ ವಂಶಾವಳಿ ಒಳಗ.
ಹೌದ.
ಆ ಸಿದ್ದಪ್ಪ ಮಹಾರಾಜ ಅವಾಗ ಪವಾಡ ಮಾಡಿ ಹೋಗ್ಯಾನ, ಈ ಸಿದ್ದಪ್ಪ ಮಹಾರಾಜ್ ಇವಾಗ ಮಾಡ್ಲಕತ್ತಾನ.
ಹೌದ್ ಹೌದು.
ಬಹುತೇಕ ಯಾರು ಏನು ಬೇಡ್ತಾರ ಅದನ್ನೆಲ್ಲ ಕೊಡುವಂತ ಸಾಮರ್ಥ್ಯ ಆ ಸಿದ್ದಪ್ಪ ಮಹಾರಾಜರಲ್ಲಿ ಐತಿ. ಆ ಸಿದ್ದಪ್ಪ ಮಹಾರಾಜರ ಸಂಬಂಧ ಬಹುತೇಕ ಬಹಳ ಜನ ಬಂದಿರಿ.
ಹೌದು.
ಬಹುತೇಕ ಅಪ್ಪಗಳು ಹೋಗಿ ಮನ್ಕೊಂಡಂಗ ಕಾಣಿಸ್ತಾರ. ಆದ್ರ ನೀವು ಶ್ರದ್ಧಾ ದೃಢ ಭಕ್ತಿಯಿಂದ ಇನ್ನೊಂದು 2 ತಾಸು ಸೇವಾ ಅದ.
ಹೌದ.
ಆ 2 ತಾಸು ಸೇವಾದೊಳಗ ಯಾಕಂದ್ರ ನಾವು ಹೋದ ಪಳ ಜನ ಈ ಪಳದೊಳಗಿತ್ತಂದ್ರ ಅದು ವಿಷಯ ಬ್ಯಾರೆ ಇತ್ತು. ಕರೆ ಇರ್ಲಿ, ಹೋದವ್ರು ಹೋಲಿ, ಇರೋವ್ರು ಇರ್ಲಿ, ಯಾರ್ಯಾರು ನಿದ್ದೆ ಬಂದದ ಅವ್ರವ್ರು ಹೋಗ್ಯಾರ. ಯಾರ್ಯಾರು ಈ ಶಿವಸ್ಥಾನದ ಮೇಲೆ ನಂಬಿಕೆ ಇಟ್ಟು ಕೇಳ್ಬೇಕಂತ ಗೊತ್ತಾರ ಅವರೆಲ್ಲರೂ ನಮ್ಮವರೇ ಅನ್ನುವಂಥ ವಿಚಾರವನ್ನು ತಮಗೆ ತಿಳಿಸಿಕೊಂಡು, ಅರಕೇರಿ ಸಿದ್ದಪ್ಪ ಮಹಾರಾಜ್ ಎಂಥ ಪವಾಡ ಮಾಡ್ದ, ಹೆಂಗ ಜಗತ್ತದೊಳಗೆ ಇತಿಹಾಸ ಒಂದು ಬೆಳೀತ ಅನ್ನುವಂಥ ಪದ್ಯ ತಮ್ಮ ಮುಂದೆ ಪ್ರತಿಪಾದನೆ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳ್ರಿ.
ಮುತ್ತ ಮಗ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಮಾಡಿ ಸ್ಥಾಪನ. ಸಿದ್ದಪ್ಪ ಮಹಾರಾಜರು ಹೋಗ್ತಿರೋ ಪ್ರತಿದಿನ. ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ.
ಏನು?
ಪ್ರಪಂಚ ಕನಸ ಹಾಕ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗೋಟ ತಿಳಿದವನ ಶ್ರೇಷ್ಠ, ಅವನಿಗಂದರ ಜಾನ, ಮನಸ್ಸಿಗೆ ಹಾಕೊಂಡ್ರ ಮುಖದಾನ. ದೇವರ ಭಕ್ತಿ ಮಾಡಿ ದೇವರನ ದೇಗೊಂಡ್ರು ಅರಿಕೆರೆ ಚೇತನ. ದೇವರ ಭಕ್ತಿ ಮಾಡಿ ದೇವರನ ತಗೊಂಡ್ರು ಅರಿಕೆರೆ ಚೇತನ. ಸಿದ್ದಪ್ಪ ಮಾರಾದ್ರು ಮನಸ್ಸಿನೊಳಗತನು ಮಾಡ್ಕೊಂಡ್ರ ಕಲ್ಪನ.
ಏನಂತ?
ಕಟ್ಟಿ ಜಾತ್ರಿ ಮಾಡೋಣ ನಿರ್ಮಾಣ. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟಕ್ಕ ಇಟ್ಟಾರ. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟಕ್ಕ ಇಟ್ಟಾರ. ಗುರುವಿನ ಗೋಟ ತಿಳಿದವನ ಶ್ರೇಷ್ಠ, ಅವನಿಗಂದರ ಜಾನ, ಮನಸ್ಸಿಗೆ ಹಾಕೊಂಡ್ರ ಮುಖದಾನ. ದೇವರ ಭಕ್ತಿ ಮಾಡಿ ದೇವರನ ದೇಗೊಂಡ್ರು ಅರಿಕೆರೆ ಚೇತನ. ದೇವರ ಭಕ್ತಿ ಮಾಡಿ ದೇವರನ ದೇಗೊಂಡ್ರು ಅರಿಕೆರೆ ಊಟ ಕುಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡು ನಂದರ ಏನ ನೀರ ಬೆಂದಾಗಿ ಕೈಯಾಗ ಹಿಡದಾರ. ಹಾ ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಉಣಶಾನ.
ಏನು?
ಅಮ್ಮೋಗಿ ಜ್ಞಾನ ಮಾಡಿ ಬಾವ್ಯಾನ ನೇರ ತಂದು ತುಪ್ಪ ಮಾಡಿ ಉಣಶಾನ. ಗುರುವಿನ ಗೂಟ
ತಿಳಿದವನ ಶ್ರೇಷ್ಠ,
ಅವನಿಗಂದರ ಜಾಣ.
ಮನಸ್ಸಿಗೆ ಹಾಕೊಂಡ್ರ ಮುಗದಾನ.
ದೇವರ ಭಕ್ತಿ ಮಾಡಿ
ದೇವರನ ತಿಳ್ಕೊಂಡ್ರು ಅರಿಕೆರೆ ಚೇತನ.
ದೇವರ ಭಕ್ತಿ
ಮಾಡಿ ದೇವರನ ತಿಳ್ಕೊಂಡ್ರು ಅರಿಕೆರೆ ಚೇತನ.
ದೇವರ ಮುಂದ ಹೋಗಿ ಶರಿ ಗಡಬ ಮಾಡಿ ನೈವೇದ್ಯ ಇಟ್ಟಾರ.
ಮುತ್ಯಾಗ ಊಟಕ್ಕ ಕರೆದಾರ.
ಶೇಡಿ ಗಡಬ ಹೋಗಿ ಊರನ ಗಡಬ ಅದು ಉಂಡರೋ ಅದೇನ. ಹಾ ಶೇಡಿ ಗಡಬ ಹೋಗಿ ಊರನ ಗಡಬ ಅದು
ಉಂಡರೋ ಅದೇನ.
ಗುರುವಿನ ಗೂಟ
ತಿಳಿದವನ ಶ್ರೇಷ್ಠ, ಅವನಿಗಂದರ ಜಾಣ. ಮನಸ್ಸಿಗೆ ಹಾಕೊಂಡ್ರ ಮುಗದಾಣ.
ದೇವರ ಭಕ್ತಿ ಮಾಡಿ
ದೇವರನ ತಿಳ್ಕೊಂಡ್ರು ಅರಿಕೆರೆ ಚೇತನ.
ದೇವರ ಭಕ್ತಿ ಮಾಡಿ
ದೇವರನ ತಿಳ್ಕೊಂಡ್ರು ಅರಿಕೆರೆ ಚೇತನ.
ನಂಬಿಗಿಟ್ಟ ಭಕ್ತರಿಗೆ ನೆಲದ ಸಿದ್ದಣ್ಣ ಎಂತದು ದಯಗೋಣ ಶಿಷ್ಯರದು ಬಿಡಿಸನು ಬಂದನ. ಹಾ ಸೀಗಿ ಹೋಣಶಗ ಬಡಿಗೆನ ಮನೆಗೆ ಹತ್ತಿದ ಬೆಂಕಿ ಮೈಕೊಟ್ಟು ಹರಶಾನ. ಹಾ ಸೀಗಿ ಹೋಣಶಗ ಬಡಿಗೆನ ಮನೆಗೆ ಹತ್ತಿದ ಬೆಂಕಿ ಮೈಕೊಟ್ಟು ಹರಶಾನ. ಗುರುವಿನ ಗೂಟ
ತಿಳಿದವನ ಶ್ರೇಷ್ಠ,
ಅವನಿಗಂದರ ಜಾಣ.
ಮನಸ್ಸಿಗೆ
ಹಾಕೊಂಡ್ರ ಮುಗಲಾನ.
ದೇವರ ಭಕ್ತಿ ಮಾಡಿ
ದೇವರ ನಸೆಗೊಂಡ್ರು ಅರ್ಕರಿ ಚೇತನ.
ದೇವರ ಭಕ್ತಿ ಮಾಡಿ
ದೇವರ ನಸೆಗೊಂಡ್ರು ಅರ್ಕರಿ ಚೇತನ.
ಅಮ್ಮಗೆ ಪ್ರತಿರೂಪ ಸಿದ್ದಪ್ಪ ಜಗಂತ
ನಾಡಿಗ ಇಟ್ಟವಾಯನ.
ಇಲ್ಲಿಗೆ ಮುಗಿಸುವೆ
ಈ ಕಥನ.
ಮುರುಗನೂರದ ಚಂದ್ರ ಮಾಸ್ತರ ಹಿಂಗ ಮಾಡಿ ತೋರಿದ ರಚನ. ಮುರುಗನೂರದ ಚಂದ್ರ ಮಾಸ್ತರ ಹಿಂಗ ಮಾಡಿ ತೋರಿದ ರಚನ.
ಗುರುವಿನ ಗುಟ್ಟ
ತಿಳಿದವರ
ಅವನಿಗೆ ಜಾನ
ಮನಸ್ಸಿಗೆ
ಹಾಕೊಂಡ್ರ ಮುಗಲಾನ.
ದೇವರ ಭಕ್ತಿ ಮಾಡಿ
ದೇವರ ನಸಿಗೊಂಡು ಅರ್ಗರಿ ಚೇತನ.
ದೇವರ ಭಕ್ತಿ ಮಾಡಿ
ದೇವರ ನಸಿಗೊಂಡು ಅರ್ಗರಿ ಚೇತನ.
ಅಮ್ಮಗೆ ಪ್ರತಿರೂಪ ಸಿದ್ದಪ್ಪ ಜಗಂತ
ನಾಡಿಗ ಹಿತವಾಯನ.
ಇಲ್ಲಿಗೆ
ಮುಗಿಸುವೆ ಈ ಕಥನ.
ಮುರುಗನೂರದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಮುರುಗನೂರದ ಚಂದ್ರ ಮಾಸ್ತರ ಹೆಂಗ ಮಾಡಿ ತೋರಿದ ರಚನ. ಗುರುವಿನ ಗೂಟ
ಅವನಿಗೆ ಜಾನ ಮನಸ್ಸಿಗೆ ಹಾಕೊಂಡ ಮುಗಲಾನ.
ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು
ಅರ್ಗರಿ ಚೇತನ.
ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು
ಅರ್ಗರಿ ಚೇತನ.